ಬಿ ಪಿ ನ್ಯೂಸ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಸೋಮರಾಜ್. ಇಂದು ನಾವು ಕಪ್ಪಲ್ ಗ್ರಾಮದಲ್ಲಿರುವಂತಹ ಶ್ರೀ ಪುಟ್ಟರಾಜ ಗವಾಯಿ ಅವರ ಚೈತನ್ಯ ಸಂಘದಲ್ಲಿ ನಾವು ಇದ್ದೇವೆ. ಈಗ ನಾವು ಇಲ್ಲಿ ನಮ್ಮ ಆ, ಕಾರ್ಯಕ್ರಮಕ್ಕೆ, ಸಂಘಮಿತ್ರ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆ, ಅಧ್ಯಕ್ಷರಾಗಿ ಯರ್ಸ್ವಾಮಿ ಸರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ನಾವು ಮಾತಾಡಿಸೋಣ. ಹೇಳಿ ಯರ್ಸ್ವಾಮಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಯರ್ಶಮ್ ಅಂತೇಳಿ. ನಾವು ಪುಟ್ಟರಾಜ ಗವಾಯಿಗಳ ವಿಶೇಷ ಚೇತನರ ಒಂದು ಸಂಘದ ಅಧ್ಯಕ್ಷರಾಗಿ ನಾವು ಇಲ್ಲಿ ಒಂದು ಕೆಲಸವನ್ನು ಮಾಡ್ತಾಯಿದ್ದೇವೆ. ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಈ ಒಂದು ಸಂಘವನ್ನು ರಚನೆ ಮಾಡಿದ್ದೇವೆ. ಈ ಸಂಘದ ರಚನೆ ಮಾಡಲಿಕ್ಕೆ ಮುಖ್ಯ ಕಾರಣ ಅಂದರೆ ನವಜೀವನ ಸಂಸ್ಥೆ ಸಿಸ್ಟರ್ ಎಸ್ತರ್ ಅವರು. ಅವರು ಈ ಒಂದು ನಮ್ಮ ಗ್ರಾಮಕ್ಕೆ ಸರ್ವೆ ಮಾಡಲು ಬಂದಾಗ ನಾವು ಆ ಎಲ್ಲ ಅಂಗವಿಕಲರನ್ನ ಒಗ್ಗೂಡಿಸಿ ಈ ಒಂದು ಸಂಘವನ್ನು ಮಾಡಲಿಕ್ಕೆ ಪ್ರೇರೇಪಿಸಿದರು. ಅಂದಿನಿಂದ ಈ ಒಂದು ಕಾರ್ಯಕ್ರಮ ಸಂಘವನ್ನು ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ.
ಸರಿ, ನಿಮ್ಮ ಈ ಸಂಘದ ಉದ್ದೇಶ ಮತ್ತು ಗುರಿ, ಈ ಸಂಘ ಮಾಡಲಿಕ್ಕೆ ಏನು ಕಾರಣ?
ಸಂಘ ಮಾಡಲಿಕ್ಕೆ ಅಂದರೆ ಕೆಲವರು ಒಬ್ಬರೇ ಹೋದರೆ ನಮ್ಮನ್ನ ಯಾರು ಪಂಚಾಯತಿಯಲ್ಲಿ ಆಗಲಿ ಸರ್ಕಾರ ಆಗಲಿ ಗುರುತಿಸೋದಿಲ್ಲ. ಅದಕ್ಕಾಗಿ ನಾವು ಒಗ್ಗಟ್ಟಿನಿಂದ ಹೋಗ್ಬೇಕಂತೇಳಿ ನಮ್ಮ ಸಂಸ್ಥೆಯವರು ಹೇಳಿದ ಹೇಳಿದಾಗಿನಿಂದ ನಾವು ಅದಕ್ಕಾಗಿ ಒಂದು ಸಂಘವನ್ನು ಮಾಡಿದ್ವಿ. ಆ ಸಂಘ ಮಾಡಿದಾಗಲಿಂದ ನಮಗೆ ಅಂಗವಿಕಲರ ಎಲ್ಲ ಸವಲತ್ತುಗಳು ನಮಗೆ ಸಿಗ್ತಾಯಿದ್ದಾವೆ.
ಈಗ ನೀವು ಸಂಘ ಮಾಡಿದಿರಲ್ಲ, ಎಲ್ಲ ಸವಲತ್ತುಗಳು ಸಿಗ್ತಾವಂತಿದ್ದೀರ. ನಿಮಗೆ ಆಫೀಸಿಗೆ ಹೋದಲ್ಲಿ ಯಾವ ರೀತಿ ನಿಮಗೆ ಈಗ ಗೌರವ ಕೊಡ್ತಿದ್ದಾರೆ? ಸಂಘ ಇರೋದ್ರಿಂದ ಗೌರವ ಕೊಡ್ತಿದ್ದಾರೆ. ಅದಕ್ಕಿಂತ ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ?
ಅಂದರೆ ನಾವು ಒಬ್ಬರಾಗಿ ಹೋದಾಗ ನಮಗೆ ಅಷ್ಟು ಇದು ಮಾಡ್ತಾ ಇರಲಿಲ್ಲ, ಗೌರವ ಕೊಡ್ತಾ ಇರಲಿಲ್ಲ. ಈಗ ನಾವು ಒಂದು ಸಂಘ ಒಂದು ಸಂಘದ ಹೆಸರು ಹೇಳಿ ಸಂಘದ ಮುಖಾಂತರ ಒಗ್ಗಟ್ಟಾಗಿ ಎಲ್ಲರೂ ಹೋದಾಗ ಎಲ್ಲ ನಮ್ಮ ಎಲ್ಲ ಆಫೀಸರ್ಸು ಎಲ್ಲರೂ ನಮಗೆ ಗೌರವ ಕೊಟ್ಟು ನಿಮ್ಗೆ ಏನು ಕೆಲಸ ಬೇಕಂತೇಳಿ ಆಗಿಂದಾಗಲೇ ಕೇಳಿ ನಮಗೆ ಮಾಡಿಕೊಡ್ತಾಯಿದ್ದಾರೆ.
ನಿಮ್ಮ ಸಂಘದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ತೀರಿ?
ನಮ್ಮ ಸಂಘದಲ್ಲಿ ಈಗ ವಿದ್ಯಾರ್ಥಿ ವೇತನ ಮತ್ತು ಪೋಷಣಾ ಭತ್ಯೆ, ತಿಂಗಳ ಪೋಷಣಾ ಭತ್ಯೆ ಮತ್ತು ರೈಲ್ವೆ ಪಾಸು, ಬಸ್ ಬಸ್ ಪಾಸ್ಗಳು ಇವೆಲ್ಲ ಮಾಡಿಸ್ಕೊಡ್ತಾಯಿದ್ದೀವಿ.
ಈಗ ಮುಖ್ಯವಾಗಿ ನಿಮ್ಮ ಕಾರ್ಯಕ್ರಮಗಳನ್ನು, ಈ ಆರೋಗ್ಯ ತಪಾಸಣೆ ಆಗಿರಲಿ, ನಿಮ್ಮ ಅಂಗವಿಕಲ ಚೇತನ ಮಕ್ಕಳಿಗೆ ವಿಶೇಷವಾಗಿ ಏನೇನು ಮಾಡ್ಬೋದಂಥ ಕೆಲಸಗಳನ್ನು ಮಾಡ್ತೀರಿ ನೀವು? ಈಗ ಯಾಕಂದರೆ ಕೆಲವರಿಗೆ ಸಿ ಪಿ ಇರುತ್ತೆ, ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಅಂಥ ಮಕ್ಕಳಿಗೆ ಯಾವ ರೀತಿ ನೀವು ಪ್ರೋತ್ಸಾಹಿಸ್ತೀರ ಅಥವಾ ಅವ್ರಿಗೆ ಯಾವ ರೀತಿ ಮಾರ್ಗದರ್ಶನ ನೀಡ್ತೀರಿ ನೀವು?
ಅಂದರೆ ಅವ್ರನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಆ ವೈದ್ಯರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಕೆಲವೊಂದು ಫಿಸಿಯೋಥೆರಪಿ ಅಂತೇಳಿ ಮಾಡ್ತಾಯಿದ್ದೇವೆ. ಅಂಥ ಮಕ್ಕಳು ಅಂಥ ಮಕ್ಕಳಿಗೆ ನಾವು ನಾವು ಸಂಸ್ಥೆ ಕಡೆಯಿಂದ ನಾವು ಫಿಸಿಯೋಥೆರಪಿ ಅವೆಲ್ಲ ಮಾಡ್ತಾಯಿದ್ದೀವಿ.
ಈ ಪಲ್ಸ್ ಇದು ಪೋಲಿಯೋನ ತಡೆಗಟ್ಟಲಿಕ್ಕೆ ನಿಮಗೆ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ?
ಮೊದಲೆಲ್ಲ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲೇ ನಾವೆಲ್ಲ ಸಂಘದವರೆಲ್ಲ ಭಾಗವಹಿಸ್ತಾ ಇದ್ವಿ. ಮೊದಲೆಲ್ಲ ಮಾಡ್ತಾಯಿದ್ರು. ಈಗಲೂ ಮಾ ಯಾವುದೇ ಒಂದು ಅಂಥ ಒಂದು ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಬ ಸಂಘದ ಮುಖಾಂತರ ಭಾಗಿಯಾಗಿ ನಾವು ಅದರಲ್ಲಿ ಇದು ಮಾಡ್ತಾಯಿದ್ವಿ.
ಈಗ ಸಂಘದಲ್ಲಿ ನಿಮಗೆ ಏನಾದರೂ ಮುಖ್ಯವಾಗಿ ಈ ಸಂಘಕ್ಕೆ ಬೇಕಾದಂಥ ಅನುದಾನ ಯಾವ ರೀತಿ ನೀವು ಒದಗಿಸ್ಕೊಂತೀರ?
ಅಂದರೆ ಈಗ ಸರ್ಕಾರ ಐದು ಐದು ಪರ್ಸೆಂಟು ಯಾವುದೇ ಒಂದು ಇದರಲ್ಲಿ ಐದು ಪರ್ಸೆಂಟು ನಮಗೆ ಅಂಗ ವಿಶೇಷ ಚೇತನರಿಗೆ ಕೊಡ್ಬೇಕಂತೇಳಿ ಒಂದು ಸರ್ಕಾರ ಆದೇಶ ಇದೆ. ಅದ್ರ ಪ್ರಕಾರ ನಾವು ಸ ಪಂಚಾಯತಿಯಲ್ಲಿ ಹೋಗಿ ನಮಗೆ ಈ ಆದೇಶ ಇದೆ, ನಿಮಗೆ ಕೊಡ್ರಿ ಅಂತೇಳಿ ನಾವು ಕೇಳ್ತೀವಿ. ಅದ್ರ ಪ್ರಕಾರ ನಮಗೆ ಕೊಡ್ತಾ ಇದ್ದಾರೆ.
ಸಂಘ ನಡೆಸ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ಖರ್ಚು ಇರ್ತವೆ, ವೆಚ್ಚಗಳು ಇರ್ತವೆ. ಯಾವುದೋ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ನಮಗೆ ದುಡ್ಡು ಬೇಕಾಗುತ್ತೆ. ಆ ದುಡ್ಡನ್ನು ನೀವು ಹೇಗೆ ನಿಭಾಯಿಸ್ತೀರ?
ಕೆಲವೊಂದು ದಾನಿಗಳನ್ನ ಕೇಳ್ತೀವಿ, ಅವರಾಗಿ ಕೊಟ್ಟರೆ ಒಳ್ಳೆ ಮನಸ್ಸಿಂದ ಕೊಟ್ಟರೆ ಅವ್ರ ಹತ್ರ ತಗೊತೀವಿ. ಇಲ್ಲ ಅಂತಂದರೆ ನಾವೇ ಎಲ್ಲ ನಾವು ವಿಶೇಷ ಚೇತನರು ಏನಿದೀವಲ್ಲ, ನಾವು ಕೆಲಸ ಮಾಡ್ತಕ್ಕಂಥವ್ರು ಎಲ್ಲ ಒಂದು ವಿಶೇಷ ಹಾಕ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ.
ಈಗ ನೀವು ಅಂಗವಿಕಲರು ಏನಾದರೂ ಗುಂಪು ಮಾಡ್ಕೊಂಡಿದ್ದೀರಾ ಅಥವಾ ಅದಕ್ಕೆ ನೀವು ಏನಾದರೂ ಉಳಿತಾಯ ಖಾತೆ ಮಾಡ್ತಾ ಇದ್ದೀರಾ?
ಹಾಂ, ಈಗ ಅವರು ನವಜೀವನದವರು ಬಂದು ಫಸ್ಟ್ ನಿಮಗೆ ಮಾಡಿದ್ದೇ ಅದು ಉಳಿತಾಯ ಮಾಡ್ಬೇಕಂತೇಳಿ. ಸಂಘಟನೆ ಮಾಡೋ ಮಾಡೋದ್ರ ಮುಖಾಂತರ ಉಳಿತಾಯ ಮಾಡಬೇಕು, ಉಳಿತಾಯ ಮಾಡಿದರೆ ನಿಮಗೆ ಮುಂದೆ ಅದು ಅನುಕೂಲ ಆಗುತ್ತೆ ಅಂತೇಳಿ ಹೇಳಿದರು. ಆಗ ನಾವು ವಾರಕ್ಕೆ ಒಂದು ಹತ್ತು ರೂಪಾಯಿ ಕಟ್ತಾಯಿದ್ವಿ ಸ್ಟಾರ್ಟಿಂಗ್ನಲ್ಲಿ. ಈಗ ತಿಂಗ್ಳಿಗೆ ಒಂದು ಸಲ ಮಾಡ್ತಾಯಿದ್ದೀವಿ. ತಿಂಗ್ಳಿಗೆ ಒಂದು ಇನ್ನೂರು ಕಟ್ಕೊಂಡು ನಾವು ಉಳಿತಾಯ ಮಾಡ್ಕೊಂತ ಹೋಗ್ತಾಯಿದ್ವಿ.
ಸರಿ, ಈಗ ನೀವು ಸಂಘದಲ್ಲಿ ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ದೀರಿ, ಅದಕ್ಕೆ ಖರ್ಚು ಮಾಡ್ತಾ ಇದ್ದೀರಿ, ಪ್ರತಿಯೊಂದು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀರಿ ಇಲ್ಲಿವರೆಗೆ. ಇನ್ನು ಮುಂದೆ ನೀವು ಇನ್ನೂ ಏನಾದರೂ ಕಾರ್ಯಕ್ರಮಗಳು ಮಾಡಬೇಕಾದಂಥವು ಏನಾದರೂ ಬ್ಯಾಲೆನ್ಸ್ ಉಳಿದಿದ್ದಾವ ಅಥವಾ ಇನ್ನೂ ಮಾಡಬೇಕಂತ ಏನಾದರೂ ಸಾಮಾಜಿಕವಾಗಿ ಏನಾದರೂ ಮಾಡಬೇಕಂತ ಇಟ್ಕೊಂಡಿದ್ದೀರಾ, ಗುರಿಗಳು ಇಟ್ಕೊಂಡಿದ್ದೀರಾ ಏನಾದರೂ?
ಇದೆ. ಇನ್ನು ಈಗ ಪಂಚಾಯತಿಲಿಂದ ನಮಗೆ ಒಂದು ನಿವೇಶನ, ಖಾಲಿ ನಿವೇಶನ ಕೊಟ್ಟಾರ. ಅದು ಒಂದು ಎಮ್ ಎಲ್ ಎ ಅನುದಾನದಲ್ಲಿ ಒಂದು ಕಟ್ಟಡವನ್ನು ಕಟ್ಕೊಡ್ತು ಅಂತ, ಅಂಗ ಅಂಗವಿಕಲರ ಭವನ ಕಟ್ಕೊಡ್ತು ಅಂತ ಹೇಳಿದ್ದಾರೆ. ಅದು ರೂಮ್ ಆದಮೇಲೆ ನಾವು ಅಂಗ ಇದು ಅಂಗವಿಕಲರಿಗಾಗಿ ಒಂದು ಸ್ವಯಂ ಉದ್ಯೋಗಕ್ಕಾಗಿ ಯಾವುದೊಂದು ತರಬೇತಿ, ಮೇಣಬತ್ತಿ ತಯಾರು ಮಾಡೋದಾಗಲಿ, ಅಗರಬತ್ತಿ ತಯಾರು ಮಾಡೋದಾಗಲಿ, ಟೈಲರಿಂಗ್ ಮಾಡೋದಾಗಲಿ, ಇಂಥ ತರಬೇತಿ ಮಾಡಿ ಅವರಿಗೆ ಒಂದು ಕೆಲಸ ಕೊಡ್ಬೇಕಂತೇಳಿ ನಾವು ಅಂದ್ಕೊಂಡಿದ್ದೀವಿ ಮುಂದೆ.
ಒಂದು ಕುಂತಲ್ಲೇ ನೀವು ಒಂದು ಕೆಲಸ, ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಬಿಟ್ಟು ಒಂದು ಸಂಘಕ್ಕೆ ಉಳಿತಾಯ ಮಾಡಿಬಿಟ್ಟು ಸಂಘದಿಂದ ಇನ್ನೂ ಬೇಕಾದಂಥ ಜನಗಳಿಗೆ ತುಂಬ ಉಪಯುಕ್ತ ಉಪಯುಕ್ತ ಆಗಂಥ ರೀತಿಯಲ್ಲಿ ಮಾಡಬೇಕಂತ ನೀವು ಅಂದ್ಕೊಂಡಿದ್ದೀರಿ.
ಅಂದ್ಕೊಂಡಿದ್ದೀವಿ.
ಎರ್ಸಮ್ ಅವರು ಇಲ್ಲಿಯವರೆಗೆ ನಮ್ಮ ಜೊತೆಗೆ ಆ ಸಂಘದ ಬಗ್ಗೆ ಎಲ್ಲದೂ ವಿಶ್ಲೇಷಣೆಯಾಗಿ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. ಆ ಮುಖ್ಯ ಅತಿಥಿಗಳಾಗಿ ಮತ್ತು ಅವರು ಎಲ್ಲ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡು ಹೇಳಿದ್ದಾರೆ. ಹೀಗೆ ಅವರು ಸಂಘ ತುಂಬ ಹೆಚ್ಚಾಗಿ ಬೆಳೀಲಿ ಅಂತೇಳಿ ಹಾರೈಸುತ್ತಾ ನಮ್ಮ ಬಿ ಪಿ ನ್ಯೂಸ್ ಕಡೆಯಿಂದ ಧನ್ಯವಾದಗಳು.